Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ Chaithra R devadiga ಮಾತಾಡ್ತಾ ಇರೋದು. ಮದುವೆ ಹತ್ತಿರ ಬಂತು, ಹಾಗಾಗಿ ಸಂಭ್ರಮ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ super market ಟಿಗೆ ಹೋದ್ವಿ. Because ಮನೆಗೆಲ್ಲ ತುಂಬಾ ನೆಂಟರುಗಳು ಬರ್ತಾರೆ, ಹಾಗಾಗಿ ಸ್ವಲ್ಪ ಐಟಮ್ಸ್ಗಳು ಹೆಚ್ಚಾಗಿ ಬೇಕಾಗ್ತದೆ. ಹಾಗಾಗಿ ಶ್ಯಾಂಪು ಆಗಿರಬಹುದು, ಸೋಪ್ ಆಗಿರಬಹುದು ಆ್ಯಂಡ್ ಎಕ್ಸ್ಟ್ರಾ ಸಮ್ ಐಟಮ್ಸ್ಗಳನ್ನು ಪರ್ಚೇಸ್ ಮಾಡ್ತಾ ಇದ್ವಿ. ಮಂಗಳವಾರ, ಬುಧವಾರ, ಗುರುವಾರ ಮೂರು ದಿನ ಕೂಡ ಸಂಭ್ರಮ ಇದ್ದೇ ಇರುತ್ತೆ. ಹಾಗಾಗಿ ಮೊದಲೇ ಪ್ರಿಪೇರ್ ಮಾಡ್ಕೊಂಡಿರೋಣ ಅಂತ ಹೇಳಿ ಆ ರೀತಿಯಾಗಿ ಪ್ಲ್ಯಾನ್ ಮಾಡಿ super market ಗೆ ಅಂತ ಹೇಳಿ ಹೊರಟ್ವಿ. ಮೊದಲು ನಾನು ಹೊರಟಿರಲಿಲ್ಲ, ಅಪ್ಪ ಅಮ್ಮ ನಾನು ಹೋಗ್ಲಿಕ್ಕೆ ಹೇಳಿದ್ದೆ. ಬಟ್ ಅದಾದಮೇಲೆ ಅವ್ರು ಹೊರಟು ನಿಂತಾದ ಮೇಲೆ ನನಗೆ ಫೀಲ್ ಆಯಿತು, ಛೆ ನಾನು ಹೋಗ್ಬೋದಿತ್ತು, ಮಿಸ್ ಮಾಡ್ಕೊಳ್ತೇನಲ್ವಾ ಅಂತ ಹೇಳಿ. ಹಾಗಾಗಿ ನಾನು ಕೂಡ ಹೊರಟೆ. ಅದಾದಮೇಲೆ ಅಲ್ಲೊಂದು ಎರಡು ಕ್ಯೂಟ್ ಆದ ಅವಳಿ ಜವಳಿ ಮಕ್ಕಳು ಸಿಕ್ಕಿದ್ರು ಆ್ಯಂಡ್ ತುಂಬ ಕ್ಯೂಟ್ ಇದ್ದರು. ಹಾಗಾಗಿ Video ಕ್ಲಿಪ್ಪನ್ನು ತೆಗೆದೆ. ಮುಂದಿನ ದಿನಗಳಲ್ಲಿ ಮುಂದಿನ ಇವೆಂಟ್ಸ್ಗಳ ಅಪ್ಡೇಟನ್ನು ನಿಮಗೆ ಕೊಡಲಿಕ್ಕಿದ್ದೇನೆ. Because ಎಲ್ಲ ವೀಡಿಯೋಸ್ಗಳನ್ನು ಆದಷ್ಟು ತೆಗಿಲಿಕ್ಕೆ ಪ್ರಯತ್ನ ಪಡ್ತೇನೆ. Because ಆ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನಾನು Video ತೆಗೆಯುವ ಕೆಲಸವನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. Because ಇದು ನನ್ನ ಫೇವ್ರೇಟ್ ಆದ ಹಾಬಿಯಲ್ಲಿ ಒಂದು. ಹಾಗಾಗಿ ಎಲ್ಲ ಐಟಮ್ಗಳು ತಿಂಡಿಗಳ ಜೊತೆಗೆ ಎರಡು ಪಾಟನ್ನು ಕೂಡ ತಗೊಂಡೆ. ಯಾಕಂತ ಹೇಳಿದರೆ ಪಾಟಿನ ಮೇಲೆ ನನಗೆ ತುಂಬಾ ಇಷ್ಟ ಇದೆ. ಹಾಗಾಗಿ ಪಾಟನ್ನೆಲ್ಲ ಒಟ್ಟಾಕ್ತಾ ಇದ್ದೇನೆ, ಆದಷ್ಟು ತಗೊಳ್ತಾ ಇದ್ದೇನೆ. ಆ್ಯಂಡ್ ತಂದಾಗ ನನಗೆ ಅಷ್ಟೇನು ಸ್ಯಾಟಿಸ್ಫೈ ಆಗಿರಲಿಲ್ಲ. Because ಎಂತನೇ ಇಟ್ಟರೂ ಅಷ್ಟೊಂದು ಕ್ಯೂಟಾಗಿ ಕಾಣ್ತಿರಲಿಲ್ಲ. ಬಟ್ ಈಗ ಅಂತೂ ತುಂಬಾ ಕ್ಯೂಟಾಗಿ ಕಾಣ್ತದೆ. Because ಎಲ್ಲ ಕಡೆ ಗ್ರೀನರಿ ಹರಡಿಕೊಂಡಿದೆ ಆ್ಯಂಡ್ ಹಾಕಿದ ಗಿಡಗಳೆಲ್ಲ ಬೆಳೆದಿದೆಲ್ಲ, ಹಾಗಾಗಿ. ಆ್ಯಂಡ್ ನಾನು ಕಲರ್ಫುಲ್ ರಂಗೋಲಿ ಹುಡಿಗಳನ್ನು ಕೂಡ ತಗೊಂಡೆ. ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ದು ಅಂತ ಅನಿಸುತ್ತೆ. ಅದರಲ್ಲಿ ಸೆವೆನ್ ರುಪೀಸ್ ಅಂತ ಬರೆದಿತ್ತು, ಬಟ್ ಎಷ್ಟು ರೂಪಾಯಿ ಅಂತ ನನಗೂ ಗೊತ್ತಿಲ್ಲ. Thank you for watching.